ಪಾಪ ನಿಮ್ಮ ಮಾಮ ಫೋನ್ ಪೇ ಮಾಡೇ ಮಾಡ್ತಾರೆ ಮಾಡೇ ಮಾಡ್ತಾರೆ. ಒಂದ್ ಗಂಟೆ ತಿರ್ಗಾಡಿ ಶಾಪಿಂಗ್ ಮಾಡ್ಕೊಂಡ್ ಬಂದಾಳ್ರಿ. ಎಲ್ಲಿ ಬಿ ಖರಾಬ್.
ಎಲ್ಲಾನೇ ಖರಾಬ್ ಆಗ್ಯದ್ರಿ ನೋಡ್ರಿ.
ಎಲ್ಲ
ಮನೆ ಬಿಟ್ಟು ಹೋತಾ ಅಂತ ನೋಡ್ರಿ ಫ್ರೆಂಡ್ಸ್. ಯಾರು ಒಳಗೆ ಬಟಾಡ್ತಾರೆ ಫ್ರೆಂಡ್ಸ್, ನೀವು ಹೇಳ್ರಿ ಸ್ವಲ್ಪ ಹಾಕೋದ್ರಿ.
ಇಲ್ಲ ಅಂದ್ರೆ ಒಬ್ಬಾಕಿ ಬಿಡ್ತಿತ್ತಾಳ, ಊಟ ಕಲಸ್ ಮಾಡ್ತಾ ಆಕಿ. ಸೊಕಸಡಿ ಬಿದ್ದಿ ದನ ತಿನ್ನಾಕ್ತಿತ್ತಾಳ್ರಿ ಇಡ್ಲಿ.
ನಾನೇ ನೋಡ್ರಿ.
ಮಳಿ ಕಾಲಾಗ ಮನೆ ತುಂಬಾ ಬಟ್ಟಿನೇ ಆಗ್ಬಿಟ್ಟ ನೋಡ್ರಿ. ಬಾಯಿ ಸುಟ್ಟಿ ಮತ್ತ ಈಕಿ ಬಂದಾಗ ಖರಾಬ್ ಐತ್ರಿ ಚಂದ ಇಲ್ಲಿಕ್ಕಿ.
ಬರ್ರಿ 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 ಫ್ರೆಂಡ್ಸ್, ಹಂಗೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಸಾಂಬಾರ್ ಚಂದಾಗಿ ನೋಡ್ರಿ ಫ್ರೆಂಡ್ಸ್.
ಇದು ಹೈ ಮುದ್ಕೆ ಇದ್ದಂಗಿಲ್ಲ.
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದು ನೋಡಿರಿ ಫ್ರೆಂಡ್ಸ. ಯಾರ್ಯಾರು ಹೊಸ್ದಾಗಿ ನಮ್ಮ ವೀಡಿಯೋ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನಂತ ಜೊತೆ ಶೇರ್ ಮಾಡ್ಕೋತೀವಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ನಂದು ನಮ್ಮ ತಂಗಿದು ಫುಲ್ಲು ಕಾಮಿಡಿ ಇದ್ದಾರೆ ಇವತ್ತು ವೀಡಿಯೋದಾಗ. ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಎದ್ದು ಕೆಲಸ ಅಂದ್ರೆ ಕೆಲಸ ಏನು ಮಾಡಿಲ್ಲ ರೀ. ನಮ್ಮ ಮೈಗೆ ತೊಗೊಂಡು ದೇವ್ರ ಪೂಜೆ ಮಾಡಿ ಕೆಲ್ಸಿಗೆ ಹೊಂಟೀನಿ ರೀ ಫ್ರೆಂಡ್ಸಿಗೆ ನಾನು. ಫುಲ್ ಮಳೆ ಅಂದ್ರೆ ಮಳೆ ನೋಡಿರಿ, ರಾತ್ರಿ ಕಂಡಂಗೆ ಮಳೆ ಬಂದದ್ರಿ. ಬಟ್ ಕೆಲ್ಸಿಗೆ ಹೋಗ್ಬಾರ್ದಂತ ಅನ್ಕೊಂಡಿದ್ದೆ, ಆದ್ರೂ ಸುಮ್ಮನೆ ಸುಟ್ಟಿ ಆಗ್ತಾವಲ್ಲ ರೀ. ನಾವು ಆಲ್ರೆಡಿ ಊರಿಗೆ ಹೋಗಿ ನಾಲ್ಕೈದು ದಿನ ಸುಟ್ಟಿ ಆಗಿತ್ತು. ಸುಮ್ಮನೆ ಸುಟ್ಟಿ ಮಾಡಿ ಏನು ಉಪಯೋಗ ಇಲ್ಲ, ಬ್ಯಾಡ ಇದ್ರ ಮಳೆನೂ ಬಂದ್ರೆ ಬರಲಿ ಹೆಂಗೆ ಆಗಲಿ ಅಂತೇಳಿ ಯಜಮಾನ್ರು ಇದ್ದನಂದ್ರೆ ನಂಗೆ ಗಾಡ್ಯಾಗ ಒಯ್ದು ಬಿಡ್ತಿದ್ರು, ಅವರು ಇಲ್ಲ. ಸೊ ಇರ್ಲಾಕ ಅಂತೇಳಿಕೆ ಹೋಗಿ ಹೊಂಟಿ ನೋಡಿರಿ. ಅದ್ರಾಗ ಕೆಸರಾಗಂತೂ ಸೈಕಲ್ ಹೊಡ್ಯೋದು ಭಾಳ ಕಠಿಣ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಹೈರಾಣ ಆಗ್ತದೆ ಕೆಸರಾಗ. ಅದು ದೂರ ಅದ ರೀ ಹೋಗ್ಲಿಕ್ಕೆ ಕೆಲ್ಸಿಗೆ. ಅಂದ್ರೆ ಕೆಸರಾಗ ಹೈರಾಣ ಆಕೋತ ಹೊಂಟಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಎಂಥ ಪರಿ ಕೆಸರಾಗ್ಯದಿಲ್ಲ. ನಮ್ಮ ಮನೆ ಮುಂದೆ ಮಳೆ ಬಂದು ಫುಲ್ ಮಳೆ ರೀ. ಬಂದ ಬಳಿಕ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ.
ಹತ್ತು ಹನ್ನೊಂದು ಮಂದಿ ಇದು ಏನೋ ಒಂದು ಇಪ್ಪತ್ತು ಮಂದಿ ಅಂತಾರೆ.
ಫ್ರೆಂಡ್ಸ, ಕೆಲ್ಸದಿಂದ ಬಂದು ಬಟ್ಟೆ ಬಂಡೆ ಮಾಡಿ ಒಳಗೆ ಕರ್ಕೊಂಡು ನೋಡ್ರಿ. ಅಂತ ಒಳಗೆ ಕರ್ಕೊಂಡು ಇಲ್ರಿ ನಂಗೆ ಮೈ ಎಲ್ಲ ತೊಯ್ದಿತ್ತು. ಹಂಗೆ ಮತ್ತೆ ಮೈ ತೊಕೊಂಬಂದ್ರಿ ನೋಡ್ರಿ. ಬಟ್ಟೆ ನೋಡ್ರಿ, ಮಳೆ ಕಾಲಾಗ ಮನೆ ತುಂಬ ಬಟ್ಟಿನೇ ಆಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಎಲ್ಲ ಒಣಗ್ಬಿಟ್ಟು ಬಟ್ಟೆಗಳು. ಹಾಂ, ಸೈಲೆಂಟ್ ಸೈಲೆಂಟ್ ಇಡು, ಸೈಲೆಂಟ್. ಪೂರ ಪೂರ ಈಗ ಮನೆ ತುಂಬ ಬಟ್ಟಿನೇ. ನಮ್ಮ ತಂಗಿ ಏನು ಮಾಡ್ತಾ ತೋರಿಸ್ತೀನಿ ನಮ್ರಿ. ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ.
ಬರ್ರಿ ಬರ್ರಿ ಇಡ್ಲಿಕ್ಕೆ ಬರ್ರಿ ಬರ್ರಿ ಬರ್ರಿ.
ಇನ್ನ ಇಡ್ಲಿ ಮಾಡ್ಲಿ ಯಾರೇನ ಇಷ್ಟು ಇಟ್ಟು ಹಿಟ್ಟು ನೆನಕಿ ನೋಡ್ರಿ. ಇದು ಯಾರ ಸಲ ಗೊತ್ತ್ರಿ ಫ್ರೆಂಡ್ಸ? ಇಷ್ಟು ದಿನ ಹಿಟ್ಟು ನಾನು ನೆನಾಕ್ತಿದ್ದಿಲ್ಲ, ಈಕೆ ಸಲಿಂದ ಇಂಥ ಪರಿ ನೆನಕಿ ನೋಡ್ರಿ. ದನ ತಿನ್ನಾಕ ತಿತ್ತಾಳ್ರಿ ಇಡ್ಲಿ.
ನಾನೇ ಬಕಾಸುರ್ ಹ್ಞೂ ರೀ, ಬಕಾಸುರ್ ಇದ್ದೀನಿ ರೀ.
ಬಕಾಸುರ ದನ ತಿನ್ನಾಕ ತಿತ್ತಾಳ, ಅದಕ್ಕೆ ಇಂಥ ಪರಿ ಹಿಟ್ಟು ನೆನಕಿ ನೋಡ್ರಿ ಇಡ್ಲಿ ಜನ.
ಉಪಯೋಗ ರೀ ಫ್ರೆಂಡ್ಸ್. ನಿಮ್ಮ ಮನ್ಯಾಗ ಹೋಗ್ತಿದಿಲ್ಲ ರೀ, ನಾ ಹೇಳ್ತೀನಿ ರೀ ಉಪಯೋಗ ಏನೇನು ಅದ ರೀ.
ಇನ್ನ ಇನ್ನ ಹಿಟ್ಟ ಇನ್ನ ಇಡ್ಲಿ ಮಾಡಿಲ್ರಿ, ಮಾಡ್ಬೇಕು ಇವಾಗ.
ನಮ್ಮ ಅಕ್ಕ ಯಾವಾಗ ಮಾಡತ್ತ ನೋಡ್ರಿ, ಬಾರಾಗೆ ದಿನ ನಾ ಮಾಡದ್ ನಿಲ್ಲಿಲ್ಲ ನೋಡ್ರಿ.
ಮಳಿ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಅದಕ್ಕೆ ನೋಡ್ರಿ, ಹೊರಗೆ ಕಾಲಿಡಂಗೆ ಆಗಲ್ದು. ಕೆಲ್ಸಿಗೆ ಹೋಗಿ ಬಂದಿನ ಅಂತರದಾಗ.
ಈ ಉಬ್ಬಲ್ಲ ಇದು ಉಬ್ಬಲ್ಲ ಇದು ಮಾಡಿ ಅದೇಟು ಬಾರಿ ಬರ್ತದ ನೋಡ್ರಿ.
ಹ್ಞೂ ಒಬ್ಬಲೊಬ್ಬ ಇವ್ರು ಇಲ್ಲಾರ ರೀ. ಈಕಿ ಇಲ್ಲಿ ಸ್ಕೂಲ್ ಡ್ರೆಸ್ ಹಾಕೊಂಡು ಬರ್ತಾಳೆ.
ಹೆಂಗೆ
ಕತ್ಲ ಕತ್ಲ ಬರ್ತದೆ.
ನಮ್ಮಕ್ಕ ಇಡ್ಲಿ ತಗ್ಲಿಕತ್ತಾಳ ನೋಡ್ರಿ.
ಬರೀ ಫ್ರೆಂಡ್ಸ, ಇಡ್ಲಿ ಮಾಡೀನಿ. ಇಡ್ಲಿ ತೆಗ್ಲಕ್ಕ ಕೊಡ್ಬೇಕು ಹುಡುಗರು ತಿನ್ನಕ.
ಈಗ ರೀ ಇಡ್ಲಿ ತಗ್ಲಿತ್ತಾಳ ನೋಡ್ರಿ ಗರಂ ಗರಂ.
ಹ್ಞೂ, ಇಡ್ಲಿ ಅಂದ್ರೆ ಜೀವ.
ಇಲ್ಲಿ ಸಾಂಬಾರ್ ಮಾಡ್ಯಾವ ನೋಡ್ರಿ. ಚಟ್ನಿ ಮಾಡಿಲ್ಲ ನೋಡ್ರಿ, ಸಾಂಬ ಸಾಂಬಾರ್ ಮಾಡ್ಯಾವ ನೋಡ್ರಿ.
ಚಟ್ನಿ ಮಾಡಿಲ್ರಿ ಫ್ರೆಂಡ್ಸ. ಏನಂತಂದ್ರೆ ಫ್ಯಾನು ಖರಾಬ, ಮಿಕ್ಸರ್ನು ಖರಾಬ, ಎಲಿ ಭೀ ಖರಾಬ್, ಎಲ್ಲನೇ ಖರಾಬ್.
ಎಲ್ಲಾನೇ ಖರಾಬ್ ಆಗ್ಯದ್ರಿ. ಆಕಿನ ಬಿಟ್ರಿ ಖರಾಬ್ ಆಗ್ಯದ್ರಿ.
ಫ್ಯಾನು ನೋಡ್ರಿ, ಬಟ್ಟೆ ಒಣಗಲಾಗ ಫ್ಯಾನು ಬಂದ, ಎಲ್ಲ ಬಂದ.
ಬಟ್ಟೆ ನೋಡ್ರಿ ಎಸ್ ಅವರ್. ಹಾಂ,
ಇನ್ನೇನ ಬಿಟ್ಟದ್ರಿ? ರಾತ್ ರಾತ್ರಿ ಹಿಟ್ಟು ಏನಾಗ್ಲತ್ತಿದ?
ಹಿಟ್ಟು ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ. ಸರಿ ಯುವರಾಜ್.
ರಾತ್ರಿ ಹಿಟ್ಟು ಮಿಕ್ಸರ್ಗೆ ಹಾಕ್ಲತ್ತಿದ್ ನೋಡ್ರಿ. ಮಿಕ್ಸರ್ಗೆ ಹಾಕೋದು ಆಗ್ಯದ್ರಿ. ಅದೊಂದು ಚಲೋ ಹಣಿ ಬಾರ.
ಹ್ಞೂ ನೋಡಿ, ಗ್ಯಾಸ್ ಬಂದ್ ಮಾಡ್ತಿ.
ಮಿಕ್ಸರ್ಗೆ ಹಾಕೋದು ಆಗ್ಯದ, ಮಿಕ್ಸರ್ ಬ ಇದು ಬಂದ್ಬಿಟ್ಟದ. ಹ್ಞೂ, ಇಲ್ಲ ಹಚ್ತೀನಿ ನಾ.
ಹಾಂ ಹಾಂ
ಅವ್ರು ಕೂಡ ಉಳ್ಳೋಕ್ ಪ್ಲೇಟ್.
इथं बस मी देते रे बाबा. सांबार मध्ये पडलं ना तुझं बाप जीवच घेतोय. कट मारली.
ಬರ್ರಿ ಫ್ರೆಂಡ್ಸ್, ನಾಷ್ಟ ನಾಷ್ಟ ಮಾಡಮಿ. ನೋಡ್ರಿ ಹಂಗೆ ತಿರ್ಗತ್ತಾಳ ಒಬ್ಬಾಕಿ ದನ ತಿಂದಂಗೆ.
ಬರ್ರಿ ಬರ್ತಿ ನಂಬರ್ ಹೋತೈ.
ಬರ್ರಿ ಎಲ್ಲರೂ ನಾಷ್ಟ ಮಾಡಮಿ. ಹುಡುಗರ ತಿಂದಾರ ನೋಡ್ರಿ. ಈಗ ನಾವಿಬ್ರು ಉಳ್ದೀವಿ, ನಾಷ್ಟ ಮಾಡ್ತೀವಿ.
ನಮ್ಮ ಪಿಲ್ಲಿ ಒಬ್ಬಾಕಿ ಹೋದ ನೋಡ್ರಿ.
ಅಕ್ಕಿ ಒಬ್ಬಾಕಿ ಆಮೇಲೆ ಉಣ್ತಾಳತ್ರಿ. ಅದಕ್ಕೆ ತಲೆ ಖರಾಬ್ ಆಗ್ಬಿಟ್ಟ ನೋಡ್ರಿ. ಚಟ್ನಿ ಮಾಡಿಲ್ರಿ, ಬರೀ ಸಾಂಬಾರು ಮಾಡಿ ಇಡ್ಲಿ ಮಾಡಿ.
ಬರೀ ಅದೇ ತಿನ್ಸಕತ್ತಾವ ನೋಡ್ರಿ ಫ್ರೆಂಡ್ಸ್.
ಮಿಕ್ಸರ್ ಅಕ್ ಅಚಾನಕ್ಕಾಗಿ ಬಂದ್ಬಿಡ್ತಿ ರಾತ್ರಿ, ಫ್ಯಾನ್ ಬಂದ್ಬಿಟ್ಟು ಬಾಯಿ ಸುಟ್ಟಿ ಮತ್ತ. ಅದಕ್ಕೆ ತಲೆನೂ ಖರಾಬ್ ಆಗ್ಬಿಟ್ಟ ನೋಡ್ರಿ. ಏನು ಮಾಡ್ತೀರಿ?
ಚಂದ ಮಾಡಿಲ್ ನೋಡ್ರಿ ಫ್ರೆಂಡ್ಸ್.
ಒಂದರೆ ಬರ್ರಿ
ಒಂದ್ ಇದ್ದಿದ್ದು ಒಂದ್ ಇರೋದು ಹಾಕಿಟ್ಟ ನೋಡ್ರಿ ಫ್ರೆಂಡ್ಸ್.
ಬಟ್ಟೆ ಒಣಗಲಾಗ್ಯಾರಿ ಫ್ರೆಂಡ್ಸ್. ಒಂದರೆ ಹೊರಗೆ ಫ್ಯಾನ್ ಬಂದ, ಎಲ್ಲ ಬಂದ. ರಿಪೇರಿಗೆ ಅದವ್ರಿಗೆ ಹೇಳಿದೆ, ರಿಪೇರಿ ಅವ್ರಿಗೆ ಬರ್ತೀನಿ ಅಂತಂದ್ರೆ ಯಾವಾಗ ಬರ್ತಾರೇನೋ ಗೊತ್ತಿಲ್ಲ.
ನಮ್ ಶ್ರೇಯಸ್ ನೋಡ್ರಿ ಫ್ರೆಂಡ್ಸ್ ಹೆಂಗ್ ತಿನ್ಲಕತ್ತಾನ್ರಿ.
ಮಿಕ್ಸರ್ ಒಂದು ಏನು ಮಾಡ್ಬೇಕು ನೋಡ್ರಿ. ಏನು ಇಡ್ಲಿ ಮಾಡ್ದಾಗ ಖರಾಬ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಯಾವಾಗ ಖರಾಬ್ ಆಗಿದ್ದಿಲ್ಲ, ಈಕಿ ಬಂದಾಳಕ್ಕೆ ಖರಾಬ್ ಐತ್ರಿ. ಚಂದ ಇಲ್ಲ ಈಕಿ.
ಮನೆ ಬಿಟ್ಟು ಹೋತಾ ಅಂತ ನೋಡ್ರಿ ಫ್ರೆಂಡ್ಸ್. ನಾವ್ ಇಜ್ಜಿ ಬಜ್ಜಿ ಹೋಗ್ಯಾನ ನೋಡ್ರಿ ಫ್ರೆಂಡ್ಸ್.
ಈಕಿ ಬಂದಾಳತ್ತೆ ಮಿಕ್ಸರ್ ಖರಾಬ್ ಆಯ್ತು. ಇಷ್ಟು ದಿನ ಇಡ್ಲಿ ಮಾಡ್ತೀನಿ ಫ್ರೆಂಡ್ಸ್, ಒಂದಿನ ಮಿಕ್ಸರ್ ಖರಾಬ್ ಆಗಿಲ್ಲ ರೀ.
ನನಗೆ ಯಾಕೆ ಹಾಕಂತಿ ಮತ್ತೆ?
ಹ್ಞೂ, ಅಕ್ಕಿನೇ ಹಾಕ್ಯಾಳ್ರಿ. ಓ ನೆನಪು ಬರ್ತಾರೆ. ಅಕ್ಕಿನೇ ಮಿಕ್ಸರ್ಗೆ ಹಾಕ್ಯಾಳ್ರಿ. ಏನು ಮಾಡ್ಯಾಳ ಯಾರಿಗೂ ಹತ್ರ ಒಳಗೆ ಬಟ್ಟಾಡಿಸಿ ಮಿಕ್ಸರ್ ಒಳಗೆ.
ಯಾರೇ ಒಳಗ್ ಬಟ್ಟ ಆಡಿಸ್ತಾರ್ರಿ ಫ್ರೆಂಡ್ಸ್. ನೀವೇ ಹೇಳ್ರಿ ಒಂದ್ ಸ್ವಲ್ಪ ಹಾಕೋದ್ರಿ.
ಬೈದ್ರಿ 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 ಬೈದ್ರಿ.
ಶ್ರೇಯಸ್
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡಮ್. ನಾನು ನಾಷ್ಟ ಮಾಡಿಲ್ಲ ಅಂದ್ರೆ ನಂಗೆ ಒಬ್ಬಾಕಿ ಬಿಡ್ತಿದ್ದಾಳೆ, ಊಟ ಕಲಸ್ ಮಾಡ್ತಾಳೆ ಆಕಿ.
ಬರ್ರಿ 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 ಫ್ರೆಂಡ್ಸ್. ಹ್ಯಾಂಗ್ರಿ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ್. ಸಾಂಬಾರ್ ಚಂದಾಗಿಲ್ಲ ನೋಡ್ರಿ ಫ್ರೆಂಡ್ಸ್.
ಹಂಗೆ ಹತ್ರ ಬಾಯ್ರಿ, ನಾಷ್ಟ ಮಾಡ್ತೀವಿ.
ಪಂಚರ್ ಪನಿಯ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ್.
ಒಂದೇ ರೂಮ್ ಫ್ರೆಂಡ್ಸ್. ನೋಡ್ರಿ, ಇಂಥ ಮಳ್ಯಾಗ ಏನಂತಾರೆ ಶಾಪಿಂಗ್ ಮಾಡಕ್ಕೆ ಕರ್ಕೊಂಡು ಹೊಂಟಾಳ. ಅದು ಹೆಂಗೆ ಶಾಪಿಂಗ್,
ಬರೀ
ಅದು ಎಂಥದ್ದು ಏನು ಶಾಪಿಂಗ್ ಮಾಡ್ತಾಳ ಗೊತ್ತಿಲ್ಲ ರೀ. ಶಾಪಿಂಗ್ ಮಾಡಕ್ಕಂತ ಕರ್ಕೊಂಡು ಹೊಂಟಾಳ್ರಿ ನಮ್ಗೆ. ಹುಡುಗರು ಮನ್ಯಾಗ ಬಿಟ್ಟು ಕರ್ಕೊಂಡು ಹೊಂಟಾಳ್ರಿ. ಬ್ಯಾಡ ಅಂದ್ರೂ ಟಾಪ್ ತೊಗೋತಾಳತ್ತ. ಗಂಡ ಗಾಟ ಹಾಕಿ ಹಾಕ್ತಾಳೆ, ಗಾಟ ಹಾಕಿ ಹಾಕ್ತಾಳೆ. ಫೋನ್ಪೇ ಮಾಡಿಸ್ಕೊಂಡೆ ಮಾಡಿಸ್ಕೊತಾಳ.
ಯಾರ್
ಪಾಪ ನಿಮ್ಮ ಮಾಮ ಫೋನ್ಪೇ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ ಆಕಿ. ಹೌದಿಲ್ಲ?
ಅಳ್ಳಗತ್ತಿ ಇಲ್ಲ ಅವನೇ ಅಳ್ಳಗತ್ತಾನ.
ಬರ್ರಿ ನೋಡಮ್ಮ, ಏನೇನು ಅಂತ ಪರಿ ದೊಡ್ಡ ಶಾಪಿಂಗ್ ಮಾಡ್ತಾಳತ್ ನೋಡಮ್ಮಿ, ಏನು ತಗೋತಾಳ ಅಂತೇಳಿ. ಮಳಿ ಮ್ಯಾಗ ಸಣ್ಣ ಮಳಿ ಹೊಂಟದ್ರ ಹಂಗೆ ಕರ್ಕೊಂಡ್ ಹೊಂಟಾಳ ಮಳೆಗೆ.
ಹಂಗೆ ಕರ್ಕೊಂಡ್ ಬರ್ಬೇಕ್ರಿ.
ಛತ್ರಿ ಛತ್ರಿ ತಗೊಂಬಂದ್ರೆ ಛತ್ರಿನೂ ಬ್ಯಾಡತ್ತಾಳ್ರಿ.
ಮಂದೆಲ್ಲ ನಮ್ಗೆ.
ಬಂದೀವ್ರಿ ಫ್ರೆಂಡ್ಸ, ಇಲ್ಲಿ ನಮ್ಮ ಏರಿಯಾದಾಗ ಯಾವಾರ ಬಟ್ಟೆ ದುಕಾನ್ಗಳು ಇಲ್ಲೇ ನೋಡಿದ್ರೈತೆ ಅಂತೇಳಿ ಬಂದೀವ್ರಿ. ಬರ್ರಿ ನೋಡಮ್ಮ ಏನೇನು ತೊಗೋತಾಳೆ, ಏನೇನು ಏನೇನೆಲ್ಲ ಮಾಡ್ತಾಳೆ ಅಂತ ಶೇರ್ ಮಾಡ್ಕೊತೀನಿ ರೀ. ಇಲ್ಲಿ ನಾವು ದುಕಾನ್ದಾಗ ಒಳಗೆ ಹೋಗೋಣ ಕರ್ತಿತ್ರಿ. ಮೊದಲೇ ಎರಡು ಮೂರು ದುಕಾನ್ ಕೇಳಿದೇವ್ರಿ ನಾವು, ಅಲ್ಲಿ ಅವರು ಇಲ್ಲ ಅಂತ ಹೇಳಿದ್ರು ಈಕಿ ಕೇಳಿದಂಥ ಡ್ರೆಸ್ಸು. ಅದಕ್ಕೆ ಇವ್ರ ಬಲ್ಲಿ ಇಲ್ಲಾದರೂ ಸಿಗ್ತಾವೇನು ಅಂತ ಹೇಳಿ ಬಂದಿದ್ದೇವೆ ರೀ. ಇದು ಅಂತೂ ಫುಲ್ ಗರ್ದಿ. ಅವ್ರು ತೋರಿಸ್ರಿ ಪಟ್ ಪಟ್ಟ ಬಟ್ಟೆ ಅಂತಂದ್ರೆ ಅವರು ಪೈಲ ಕಸ್ಟಮರ್ ಬಂದಿರ್ತಾರಲ್ಲ ರೀ, ಅವ್ರಿಗೆ ಹೆಂಗೆ ಬಿಡ್ತಾರೆ, ಮೊದಲು ಅವರಿಗೆ ತೋರ್ಸಕತ್ತಿದ್ರು. ನಾವು ಸುಮ್ಮನೆ ನಿಂತಿದ್ದೇವ್ರಿ ಹೊರಗೆ. ಅವ್ರದ್ದು ಆಗತ್ತನ ಅದ್ರಾಗ ದುಕಾನ್ ಸಣ್ಣದದ ರೀ, ಅವರೇ ಒಳಗೆ ನುಗ್ಗಿಬಿಟ್ಟಾರ. ನಾವು ಎಲ್ಲಿದ್ದು ಹೋಗೋದು ಹೇಳ್ರಿ ಅಂಥರ್ದಾಗ. ಅಂತೂ ಇಂತೂ ಒಳಗೆ ಬಿಟ್ಟರು ರೀ ಫ್ರೆಂಡ್ಸ. ನೋಡ್ಲಕತ್ತಾಳ್ರಿ ಈಕಿಯರೇ ತೆಳಗ ಮ್ಯಾಗ ಎತ್ತಿ ಹಾಕದು ನೋಡ್ರಿ. ಒಂದು ಒಂದು ಡ್ರೆಸ್ ನೋಡ್ರಿ, ಬೇಕಾದ್ರೆ ತೊಗೊಳೋದೇ ಒಂದು ಡ್ರೆಸ್ ರೀ. ಎರಡು ಮೂರು ತೋ ಎರಡು ಮೂರು ತೊಗೋತೀನಿ ಅಂದೇವ್ರಿ. ಮತ್ತು ಅದ್ರ ಕಲ್ಲಾಗ ಎಷ್ಟೆಲ್ಲ ಪಾಪ ಅವ್ರಿಗೆ ತೆಳಗಿನ ಮ್ಯಾಗ ಮ್ಯಾಗಿನ ತೆಳಗ ತಿರ್ ತಿರ್ವ್ಯಾಕದ್ಲು ನೋಡ್ರಿ ಫ್ರೆಂಡ್ಸ. ಪಾಪ ಅವ್ರು ತೋರಿಸಿ ತೋರ್ಸಕತ್ತಾರ, ತೋರಿಸಿ ತೋರ್ಸಕತ್ತಾರ ಡ್ರೆಸ್. ಈಕಿ ಯಾವ್ದು ಪಸಂದ್ ಬರ್ತದೋ ಯಾವ್ದಿಲ್ಲ ನೋಡ್ರಿ ಫ್ರೆಂಡ್ಸ.
ಇಲ್ಲಿ ಹಿಂಗ್ ಬೈತಾಳ ನಮಗ್ ಹೋಗೋಣ ಏನ್.
ಒಂದು ಗಂಟೆ ತಿರ್ಗಾಡ್ಸಿ ಒಂದು ಗಂಟೆ ತಿರ್ಗಾಡ್ಸಿ ಶಾಪಿಂಗ್ ಮಾಡ್ಕೊಂಡು ಬಂದಾಳ್ರಿ.
ಒಂದ್ ಡ್ರೆಸ್ ರೀ.
ಒಂದೇ ಡ್ರೆಸ್ಸ ಅದು ಮನೆಗೆ ತೋರಿಸ್ತೀನಿ ಒಂದು. ಅದು ಎಟ್ರ ಕಿತ್ತಾಡೋದು ಆ ಡ್ರೆಸ್ಸಿನ ಕಲರ್ ಅಲ್ಲಿ ಇಲ್ಲಿ. ಅದು ಎಂಥ ಡ್ರೆಸ್ಸು ಎಷ್ಟು ರೇಟ್ ಅಂತ ಮನೆಗೆ ಹೋಗಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಹೊಂಟಿ ಈಗ ಆಲ್ರೆಡಿ. ಮಳೆ ನೀರು ನೋಡ್ರಿ ಹಾಕ್ತೀನಿ ನೋಡ್ರಿ, ಫುಲ್ ನೀರು, ಕೆಸರು ಹಂಗೆ ಕೆಸರು. ಹಾಯ್ ಹಾಯ್ ಏನು ಸೌಕಾಸ್ ನಡಿ ಬಿದ್ದಿ ಫ್ರೆಂಡ್ಸ. ಅಷ್ಟೆಲ್ಲ ತಿರ್ಗಾಡ್ಕಿದ ಡಬ್ಬಾ ಡ್ರೆಸ್ ತೊಗೊಂಬಂದ ನೋಡ್ರಿ
ಡಬಲ್ ಡ್ರೆಸ್
ಫ್ರೆಂಡ್ಸ. ಡ್ರೆಸ್ ಹೆಂಗದ ಕಮೆಂಟ್ ಮಾಡ್ರಿ. ಅದ್ನಿಂದ ಊರಿ ಊರಿಗೆ ಹೋಗಕ್ಕೆ ಕೇಳಲ್ರಿ ಹಂಗೆ.
ಡ್ರೆಸ್.
ಅದಕ್ಕೆ ಮಳಿ ಎಲ್ಲ ಬಟ್ಟೆ ನೋಡಿ ತೊಯ್ದು ಬಿಟ್ಟವ. ಅದಕ್ಕೆ ಯಜಮಾನ್ರು ಫೋನ್ಪೇ ಮಾಡ್ಯಾರ, ನೀವು ಹೊಸ ಡ್ರೆಸ್ ತಗೋ ಬಂಗಾರಿ ಅಂತ. ಹಾಂ, ಅದಕ್ಕೆ ಡ್ರೆಸ್ ತೊಗೊಂಡವ್ರು ಹೆಂಗ ಕಮೆಂಟ್ ಹಾಕ್ರಿ.
ಹಿಂಗೆ ಬರ್ತದೆ ಇದು.
ಹಾಂ, ಇದು ಹಳೆ ಮುದುಕಿಯರ್ ಇದ್ದಂಗಿಲ್ಲ ನಿಜವಾಗ್ಲೂ ಕರೆ ಹೇಳ್ರಿ ಫ್ರೆಂಡ್ಸ. ಇದು ಇದು ಕಲರ್ ಆಗಲಿ, ಇದು ಅರ್ಬಿಯಲ್ಲಿ ಹಳೆ ಮುದಿ ಮುದುಕಿಯರ ಕಾಣಿಸುತ್ತೆ ನಂಗಂತೂ. ನಿಮಗೆ ಹೊಸ ಮುದುಕಿ ಅಂತ ಕಾಣಿಸ್ತಾರ ಕಮೆಂಟ್ ಹಾಕ್ರಿ. ಇನ್ನೊಂದು ಇನ್ನೊಂದು ತಂದಿದ್ದಾಳೆ ಓಡ್ನಿ.
ಇವು ಒಳ್ಳೆ ತಂದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ವಿಡಿಯೋ ಫ್ರೆಂಡ್ಸ್.
ಈ ಓಡ್ನಿ ಐವತ್ತು ರೂಪಾಯಿ ರೇಗಪ್ಪ, ಅರವತ್ತು ರೂಪಾಯಿ ಅಂದ್ರೆ ಇದು ಐವತ್ತು ರೂಪಾಯಿ.
ಬರ್ರಿ ಫ್ರೆಂಡ್ಸ್.
ಇದಕ್ಕೆ ಅಡಿಶೆ ರೂಪಾಯಿ, ಸಾಡೆ ತಿನ್ಸಿ ಅಂದ್ರೆ ಅಡಿಶೆ ಕೊಡ್ತಂದೀವಿ.
ಆಡಿಸಿರಿ.
ಡ್ರೆಸ್ ಅಡಿಶೆ ಅಂತ ಬ್ಯಾಡ ತಂದಿದ್ದಾರೆ ನಂಗೂ ನಮ್ಮ ತಂಗಿ ಒಂದು. ಇನ್ನೊಂದು ಹಣಗಿ ತೋರ್ಸು.
ಕಿಟ್ ಹಣಗಿ ತಂದ ನೋಡ್ರಿ ಫ್ರೆಂಡ್ಸ್.
ಇದಕ್ಕೆ ಹತ್ತು ರೂಪಾಯಿ ನೋಡ್ರಿ ಫ್ರೆಂಡ್ಸ್. ಆಕಿ ಎಷ್ಟು ಚಂದ ಹೇಳ್ತಾಳ್ರಿ ಫೇ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಇರ್ವಿ ಎಷ್ಟಾಗ್ಬಿಟ್ಟ ದಮ್ಮಂದು ಹಿಟ್ಟು ಹಾಕ್ಬಿಟ್ಟಿದ್ದೇವೆ ರೀ. ಮಳೆ ಬಂತಂದ್ರೆ ಸ್ಟಾರ್ಟ್ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ. ನಾನು ಇಷ್ಟು ವರ್ಷನಾಗ ಯಾವತ್ತು ಭೀ ನಮ್ಮ ಮನೆಗೆ ಇಷ್ಟೊಂದು ಇರ್ವಿ ನೋಡಿಲ್ಲ ರೀ. ಸೊ ಕಂಡಂಗಂತೂ ನನಗಂತೂ ಬೇಸ್ರ ಎದ್ದೋಗ್ಯದ. ರಾತ್ರಿ ಮೊನ್ನೆ ಮೊನ್ನೆ ರಾತ್ರಿ ಮನ್ಕೊಂಡಿಲ್ಲ ನಾ, ಹುಡುಗರು ಎಲ್ಲ ಕಸ್ತಾವ ಅಂಥೇಳಿ ನಿದ್ದೆನೇ ಮಾಡಿಲ್ಲ, ಬರೀ ಅವಕ್ಕೆ ಇದು ಮಾಡ್ಕೊತ ಕೂತೀನಿ. ನಾಲ್ಕೈದು ದಿನ ಆಯ್ತು ನೋಡಿ. ಮಳೆ ಬತ್ತಾನ ಹಾಗೆ ಬಂದೇ ಬಿಡ್ತಾರೆ ಫ್ರೆಂಡ್ಸ್. ಇರೋದೇ ಒಂದು ರೂಮ, ಎಲ್ಲಿ ಅಂತ ಮನ್ಕೋಬೇಕು ರೀ, ಎಲ್ಲಿ ಕುಂದಿರ್ಬೇಕು? ಮಕ್ಕಳು ಅವ್ರು ಸಣ್ಣ ಸಣ್ಣ. ಇಷ್ಟು ತಲೆ ಬೇಸರ ಎದ್ದು ಹೋಗ್ಯದ ಫ್ರೆಂಡ್ಸ. ಇದಕ್ಕೆ ಏನಾದರೂ ನಿಮ್ಗೆ ಪರಿಹಾರ ಇತ್ತು, ಇದ್ರದ್ದು ಏನಾದರೂ ಗೊತ್ತಿದ್ರೆ ಪ್ಲೀಸ್ ಹೇಳ್ರಿ. ಇರ್ವಿ ಬರ್ಲಾರ್ದಂಗೆ ಇಲ್ಲ ಹೋಗಂಗೆ ಏನಾದರೂ ಇತ್ತಂದ್ರೆ ಹೇಳ್ರಿ. ಸೊ ಭಾಳ ಜನ ಅದೇನು ಲಕ್ಷ್ಮಣ ರೇಖಾ ಕೊರಿ ಅಂದ್ರೆ ಅದನ್ನು ಕೊರೆದ್ರಿ, ಅವೇನು ಹೋಗ್ಲಿಲ್ಲ ರೀ. ಮತ್ತೆ ಒಬ್ರು ಅಕ್ಕಾರು ಹೇಳಿದ್ರು, ನಾವ್ರೇ ನಮ್ಮ ಮನೆ ಬಂದ್ರೆ ನಾವು ಬೆಂಕಿ ಇದು ಹಾಕಿ ಸುಡ್ತೀವಿ ಪೇಪರ್ ಹಾಕಿ, ನೀನು ಹಾಗೆ ಮಾಡಂತಂದ್ರು. ಮಿನಿಮಮ್ ಒಂದು ಅರ್ಧ ಗಂಟೆ ಕೂತೀನಿ ನೋಡಿರಿ ಫ್ರೆಂಡ್ಸ್, ಅವಕ್ಕೆ ಬೆಂಕಿ ಇದು ಹಾಕಿ ಸುಟ್ಕೋತ, ಪೇಪರ್ ಹಾಕಿ ಸುಟ್ಕೋತ. ಸೊ ಏನು ಮಾಡಿದ್ರು ಅವು ಹೋಗಲ್ಲಾಗ್ಯಾವ ರೀ. ಮ ಸಣ್ಣ ಸಣ್ಣ ಮಕ್ಕಳವ. ಇದೇ ಬರೇ ಸುಟ್ಕೋತ ಕೂತೀನಿ ನೋಡಿರಿ. ನಮ್ಮ ಸ ನಮ್ಮ ತಂಗಿ ಬಟ್ಟೆ ಹೊಲ್ಕೊಂಬರ್ಲಿಕ್ಕೆ ಹೋಗಿಳು, ನಾ ಅದೇ ಸುಟ್ಕೋತ ಕೂತೀನಿ. ಹೊಸಕು ಪಾರುಗಳು ಕುರ್ಚಿ ಮ್ಯಾಗ ಕೂತ್ ಬಿಟ್ಟಾವ್ರಿ. ಇದೇ ಮಾಡ್ಕೋತ ಕೂತೀನಿ ನೋಡಿರಿ ಫ್ರೆಂಡ್ಸ. ಬೇಸರ ಎದ್ದು ಹೋಗ್ಯದ ಇವತ್ತು, ಫುಲ್ ತಲೆ ಗರಮ್ ಆದಂಗೆ ಆಗಿಬಿಟ್ಟದ್ರಿ ಎಲ್ಲನೇ. ಏನು ಮಾಡ್ಬೇಕು ರೀ, ಬಂದಂಗೆ ಹೋಗ್ಬೇಕಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಹಂಗೆ ಈ ಬಡವ್ರ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ, ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಮ್ರಿ. ಯಾರ್ಯಾರು ನಮ್ಮ ವೀಡಿಯೋ ನೋಡಿರಿ ಅವ್ರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮುಂದಿನ ಬ್ಲಾಗ್ಳಾಗ ಸಿಗಮ್ರಿ. Good night friends.